ವಾಟರ್ ಮೆಲನ್ ಗೋಲಿ ಇಡ್ಲಿ ಮಾಡುವ ವಿಧಾನ: ಒಂದು ಪ್ಯಾನಿಗೆ 1 ಕಪ್ ನೀರು ಹಾಗೂ ಸಿಪ್ಪೆ ಬೀಜ ತೆಗೆದ ವಾಟರ್ ಮೆಲನ್ ಕಲ್ಲಂಗಡಿ ಹಣ್ಣನ್ನು ರುಬ್ಬಿದ ಪಲ್ಪ್ 1 ಕಪ್ನಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯಲು ಬಿಡಿ. ಚೆನ್ನಾಗಿ ಕುದಿ ಬಂದಾಗ ಅದಕ್ಕೆ 1 ಕಪ್ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಗಂಟಿಲ್ಲದಂತೆ ಕೆದಕುತ್ತಾ ಮಿಕ್ಸ್ ಮಾಡಿ. ಮಿಶ್ರಣ ಪೇಸ್ಟ್ ಹದಕ್ಕೆ ಬಂದಾಗ 2 ಚಮಚ ತುಪ್ಪ ಹಾಕಿ ಕೆದಕಿ ಮಿಕ್ಸ್ ಮಾಡಿ ಒಲೆ ಆರಿಸಿ ಮಿಶ್ರಣವನ್ನು ಆರಲು ಇಡಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಲು ಇಟ್ಟು ಮೇಲೆ ಒಂದು ಸ್ಟೀಮರ್ ತಟ್ಟೆಯನ್ನು ಇಡಿ. ಕೈಗೆ ತುಪ್ಪ ಸವರಿಕೊಂಡು ಬೇಯಿಸಿಟ್ಟ ಮಿಶ್ರಣವನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಕಟ್ಟಿ ಗೋಲಿಗಳಂತೆ ಮಾಡಿ ತಟ್ಟೆಯಲ್ಲಿ ಜೋಡಿಸಿ ಅದನ್ನು ಸ್ಟೀಮರ್ ತಟ್ಟೆಯಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ 10 ನಿಮಿಷ ಹಬೆಯಲ್ಲಿ ಅದನ್ನು ಬೇಯಿಸಿ. ಪ್ಯಾನಿಗೆ 2 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ಜೀರಿಗೆ ಅರ್ಧ ಅರ್ಧ ಚಮಚ ಹಾಕಿ ಸಿಡಿಸಿ. ನಂತರ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಸಣ್ಣಗೆ ಹೆಚ್ಚಿದ ಹಸಿ ಮೆಣಸಿನಕಾಯಿ 4ರಿಂದ 5ರಷ್ಟು ಹಾಕಿ ಬಾಡಿಸಿ. 2 ಚಮಚ ಬಿಳಿ ಎಳ್ಳು ಹಾಕಿ ನಂತರ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸೇರಿಸಿ ಹುರಿದು ಈ ಒಗ್ಗರಣೆಗೆ ಹಬೆಯಲ್ಲಿ ಬೇಯಿಸಿಟ್ಟ ಉಂಡೆಗಳ ಇಡ್ಲಿಯನ್ನು ಹಾಕಿ ಟಾಸ್ ಮಾಡಿದರೆ ಈ ವಾಟರ್ ಮೆಲನ್ ಗೋಲಿ ಇಡ್ಲಿಯನ್ನು ವಾಟರ್ ಮೆಲನ್ ಚಟ್ನಿ ಜೊತೆ ನೆಂಚಿಕೊಂಡು ತಿನ್ನುತ್ತಿದ್ದರೆ ಆಹಾ ಬೊಂಬಾ.